ನಮ್ಮ ಹಿರಿಯ ಸಚಿವರು, ಪೈಲ್ವಾನರು, ಕುಸ್ತಿ ಪೈಲ್ವಾನರು, ಮೈಸೂರು ದಸರಾ ಆಕಾರದಲ್ಲಿ ಇದ್ದವರು, ಹೊಡೆದ ಚಪ್ಪಾಳೆ. ದಸರಾದಲ್ಲಿ ಕುಸ್ತಿ, ರೇವುನಾಯಕ್ ಬೆಳಮಗಿ ಅಂದ್ರೆ ಫೈಟರ್, ಕುಸ್ತಿ ಆಡುವಂಥವ್ರು, ಅವರು ಉದ್ಘಾಟನೆ ಮಾಡಿದ್ದಾರೆ. ಹನುಮಂತ್ ಬೋಧನ್ಕರ್ ಇದ್ದಾರೆ, ನಮ್ಮ ಗಂಗನ್ ಗೌಡ್ರು ಇದ್ದಾರೆ, ನಮ್ಮ ಸುನೀಲ್ ಶೆಟ್ಟಿ, ಮತ್ತೆ ಎಲ್ಲ ಸಮುದಾಯದ ಮುಖಂಡರು, ಎಲ್ಲ ಸಮುದಾಯದ ಮುಖಂಡರು, ತಾವು ಹೆಚ್ಚು ತಾಯಂದಿರು ಎಲ್ಲರೂ ಒಟ್ಟಿಗೆ ಕೂತು ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದಕ್ಕೆ, ಮತ್ತೆ ಬಹಳ ಅದ್ಭುತವಾದಂತಹ ಸಂಗೀತವನ್ನು ನಡೆಸಿಕೊಟ್ಟಂತಹ ಸಿದ್ಧಾರ್ಥ ತಂಡದವರಿಗೆ ಮತ್ತೆ ತಮ್ಮೆಲ್ಲರಿಗೂ ನಾನು ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತೇನೆ, ಮತ್ತೆ ಶುಭ ಕೋರ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಇವು ಮೂರು ಹೆಂಗಿದಾವೆ ಅಂದ್ರೆ, ಬುದ್ಧ ಶಾಂತಿಯ ದೀಪ. ನೋಡಿ ಎಷ್ಟು ಶಾಂತಿಯಾಗಿ ಕೂತಿದ್ದೀರಿ ನೀವು. ಬುದ್ಧನಂತಹ ಶಾಂತಿ ಪುರುಷ, ಬುದ್ಧ ಎಂಥ ಶಾಂತಿ ಪುರುಷ ಅಂದ್ರೆ, ಅವನು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ 4 ಮಂದಿ ಬಾಯಿಗೆ ಬಂದಂಗೆ ಬೈತಿರ್ತಾರೆ ಬುದ್ಧನಿಗೆ. ಇವ ಕೇಡಿ, ಅಂತವ ಇಂತವ, ಮನೆ ಬುಟ್ಟ, ಮನೆ ಆಳ ಅಂತ ಬಾಯಿಗೆ ಬಂದಂಗೆ ಬೈತಿರ್ತಾರೆ ಬುದ್ಧ ಭಗವಾನ್ಗೆ. ಬುದ್ಧ ನಗ್ತಾ ಹೋಗ್ತಾ ಇರ್ತಾರೆ ಮುಂದಕ್ಕೆ. ಅವ್ರ ಶಿಷ್ಯರಿಗೆ ಬಹಳ ಸಿಟ್ಟು ಬರ್ತದೆ, ಆನಂದ ಅವ್ರಿಗೆಲ್ಲ. ಏ ಬಾಯಿಗೆ ಬಂದಂಗೆ ಬೈತಾರಲ್ಲೋ ನಿನಗೆ, ಹೆಂಡತಿ, ತಾಯಿ, ಅವ್ವ ಎಲ್ಲರೂ ಸೇರಿಸಿ ಬೈತಾ ಇದ್ರೆ ನೀ ಸುಮ್ಮನೆ ನಗ್ತಾ ಇದೆಯಲ್ಲ ಯಾಕೆ ಅಂತ ಕೇಳ್ತಾರೆ. ಯಾರು ಏ ಆ ಪಾರ್ ಹೇಳ್ತದ ನೋಡ್ರಿ ಯಾರ್ದು. ಆಗೇನಾಯ್ತು, ಆ 4 ಮಂದಿ ಶಿಷ್ಯರು ಬಹಳ ಕೇಳಿದ್ರು ಬುದ್ಧ ಭಗವಾನ್ಗೆ, ನಿಮ್ಗೇನು ಅನ್ನಿಸ್ತಾ ಇಲ್ವಾ, ಬಾಯಿಗೆ ಬಂದಂಗೆ ಬೈತಾವನೆ, ಮನೆ ಮನೆತನ ಎಲ್ಲರೂ ಸೇರಿಸಿ ಬೈತಾವನೆ ಅಂತೇಳಿ ಕೇಳಿದಾಗ ಬುದ್ಧ ನಗ್ತಾ ಹೇಳ್ತಾರೆ. ಬುದ್ಧ ಎಂಥ ಕರುಣಾಮಯ ಅನ್ನೋದು ನಿಮ್ಗೆ ಹೇಳೋದು. ಬುದ್ಧ ಏನ್ ಹೇಳ್ತಾರೆ ಅಂದ್ರೆ, ನೋಡಪ್ಪ ನೀ ದುಕಾನ್ಗೆ ಹೋಗ್ತೀಯ, ಅವನು ನಿನಗೆ ಬ್ಯಾಡದೇ ಇರೋ ಸಾಮಾನು ಕೊಡ್ತಾನೆ, ಆಗ ಏನ್ ಮಾಡ್ತೀಯ ಅಂತ ಕೇಳ್ತಾನೆ. ಏನು ಮಾಡಲ್ರಿ, ಅವನ್ ತಗ ಇಟ್ಟು ಬರ್ತೀನಿ ಅಂತ. ಹಾಗೆ ಅವ್ರು ಏನ್ ಬೈದಿದ್ದಾರೆ ಅದ್ಯಾವುದು ನನಗೆ ಸಂಬಂಧ ಪಡಲ್ರಿ, ಅದು ಅವ್ರಿಗೆ ಇರ್ತದೆ ಅಂತೇಳಿ ಸಣ್ಣದಾಗಿ ಉತ್ತರ ಕೊಟ್ಬಿಡ್ತಾನೆ ಬುದ್ಧ. ಅದಕ್ಕೆ ಬುದ್ಧ ಶಾಂತಿಯ ದೀಪ, ಬಸವಣ್ಣ ಕ್ರಾಂತಿಯ ದೀಪ. ಬಸವಣ್ಣ ಎಂತ ಕ್ರಾಂತಿ! 8 ವರ್ಷದ ಬಸವಣ್ಣ ಅವರ ತಾಯಿ ಮಾದಲಾಂಬಿಕೆ ಹಣ್ಣು ತಂದು ಕೊಟ್ರೆ ಹಣ್ಣಿಗೆ ನೀರು ಹಾಕ್ಬಿಟ್ಟು ತಗೋತಿರ್ತಾಳೆ, ಹೂ ತಂದು ಕೊಟ್ರೆ ಹೂಗ್ ನೀರು ಹಾಕ್ತಿರ್ತಾಳೆ, ಕಟ್ಟಿಗೆ ತಂದು ಕೊಟ್ರೆ ಕಟ್ಟಿಗೆಗೆ ನೀರು ಹಾಕ್ತಿರ್ತಾಳೆ. ಈ 8 ವರ್ಷದ ಬಸವಣ್ಣ ನೋಡ್ಬಿಟ್ಟು, ಏನಮ್ಮ ಅನ್ಯಾಯ, ಅವ್ರು ಹೂ ತಂದು ಕೊಟ್ರೆ ನೀರು ಹಾಕ್ತಿ, ಕಟ್ಟಿಗೆ ತಂದು ಕೊಟ್ರೆ ನೀರು ಹಾಕ್ತಿ, ನೀವು ಹೂ ತಂದು ಕೊಟ್ರೆ ನೀರು ಹಾಕ್ತಿಲ್ಲ ಯಾಕೆ ಅಂತ ಕೇಳ್ತಾನೆ. ಮಾದಲಾಂಬಿಕೆ ಹೇಳ್ತಾಳೆ, ಏ ಬಸವ, ನಿನ್ ಏನ್ ಗೊತ್ತು, ಅವರು ಶೂದ್ರರು, ಅವ್ರು ಮುಟ್ಟಿದ ನಂಗೆ ತಗೊಳಕ್ಕಾಗಲ್ಲ, ತೀರ್ಥ ಹಾಕಿ ಶುದ್ಧಿ ಮಾಡಿ ತಗೊಳ್ತೀನಿ ಅಂತೇಳಿ ಮಾದಲಾಂಬಿಕೆ. ತಟ್ಟಂತ ಬಸವಣ್ಣ, ಏನಮ್ಮ ನೀನು ತೀರ್ಥ ಹಾಕಿ ಹೂ ಶುದ್ಧಿ ಆಯ್ತು ಅನ್ನೋದಾದ್ರೆ, ತೀರ್ಥ ಹಾಕಿ ಕಟ್ಟಿಗೆ ಶುದ್ಧಿ ಆಯ್ತು ಅನ್ನೋದಾದ್ರೆ, ತಂದಿರನಿಗೂ ಹಾಕ್ಬಿಟ್ಟು ಯಾಕಮ್ಮ ಒಳ ಕರ್ಕೋಬಾರ್ದು ಅಂತ ಬಸವಣ್ಣ. 8 ವರ್ಷ ಅವನಿಗೆ.
ಎಂಥ ಕ್ರಾಂತಿ! ಈಗ ನೀನು ನೀರ್ ಹಾಕಿದ ತಕ್ಷಣ ಕಟ್ಟಿಗೆ ಶುದ್ಧಿ ಆಯ್ತು ಅಂದಮೇಲೆ ತಂದಿರೋನ್ಗೂ ಹಾಕ್ಬಿಟ್ಟು ಕರ್ಕೊ ಒಳಕ್ಕೆ. ನೀ ನೀರ್ ಹಾಕಿದ ತಕ್ಷಣ ಹೂ ಶುದ್ಧಿ ಆಯ್ತು ಅನ್ನೋದಾದ್ರೆ ಹೂ ತಂದಿರೋನ್ಗೂ ನೀರ್ ಹಾಕು ತಕೋ ಒಳಕ್ಕೆ. ಬಸವಣ್ಣ ಸುಮ್ಮನೆ ಬಸವಣ್ಣ ಆಗಿಲ್ಲ. ಬಸವಣ್ಣನ ಪುತ್ಥಳಿ ಲಂಡನ್ನಿನ ಥೇಮ್ಸ್ ನದಿ ದಡದಲ್ಲಿದೆ. ಏನಿವತ್ತು ಈ ಬೋಧನ್ ಗ್ರಾಮದಲ್ಲಿ ಬಸವಣ್ಣವ್ರ ಮೂರ್ತಿ ಇದೆಯಲ್ಲ, ಇದು ಲಂಡನ್ನಿನ ಥೇಮ್ಸ್ ನದಿ ದಡದಲ್ಲಿದೆ. ಯಾಕೆ ಅಂದ್ರೆ ಬಸವಣ್ಣ 8 ವರ್ಷದ ಬಸವಣ್ಣ ಅವ್ರ ತಾಯಿಗೆ ಹೇಳ್ತಾನೆ, ನೀನು ನೀರ್ ಹಾಕಿ ಹೂ ಸುದ್ದಿ ಆಯ್ತು ಅನ್ನೋದಾದ್ರೆ ತಂದಿರನ್ಗೆ ಯಾಕಮ್ಮ ಹಾಕಿ ಒಳಗೆ ಕರ್ಕೋಬಾರದು? ಸಟ್ಟಿ ಎಂಬನೆ ಸಿರಿಯಾಳನ, ಕುಂಬಾರನೆಂಬನೆ ಗುಂಡಯ್ಯನ, ಮಾದಾರನೆಂಬನೆ ಚೆನ್ನಯ್ಯನ, ನಾನು ಹಾರುವನೆಂದರೆ ಕೂಡಲ ಸಂಗಮ ನಗುವ ಅಂತಾನೆ ಬಸವಣ್ಣ 12ನೇ ಶತಮಾನದಲ್ಲಿ. ಬಸವಣ್ಣ ಎಂಥ ದೊಡ್ಡ ಮನುಷ್ಯ, ಬಸವಣ್ಣ ಎಷ್ಟು ದೊಡ್ಡ ಮನುಷ್ಯ. ಅದಕ್ಕೆ ಬಸವಣ್ಣನ ಪುತ್ಥಳಿ ಲಂಡನ್ನಲ್ಲಿದೆ. ಬುದ್ಧ ಶಾಂತಿಯ ದೀಪ, ಬಸವಣ್ಣ ಕ್ರಾಂತಿಯ ದೀಪ.